ಹ್ಞೂ.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಇಬ್ಬರು ಯುವಕರು ದುರಂತ ಸಾವಿಗೀಡಾದ ಘಟನೆ ಟಿಎನ್ ಬೆಟ್ಟದ ಗ್ರಾಮದಲ್ಲಿ ಶುಕ್ರವಾರ ರಾತ್ರಿ ನಡೆದಿದೆ. ಪಾವಗಡ ತಾಲೂಕಿನ ಟಿಎನ್ ಬೆಟ್ಟದ ಹೊರವಲಯದ ಸರ್ವೆ ನಂಬರ್ ಇನ್ನೂರ ತೊಂಬತ್ತ ಮೂರರ ಜಮೀನಿನಲ್ಲಿ ನಡೆದಿರುವ ಹೃದಯ ವಿದ್ರಾವಕ ಘಟನೆ ಇದಾಗಿದೆ. ಇಪ್ಪತ್ತೊಂಬತ್ತು ವರ್ಷದ ಅನಿಲ್ ಕುಮಾರ್ ತಂದೆ ಹನುಮಂತರಾಯಪ್ಪ ಮತ್ತು ಸುಮಾರು ಮೂವತ್ತೈದು ವರ್ಷದ ಪುಟ್ಟರಾಜು ತಂದೆ ರಾಮರಾಜಪ್ಪ ಅವಘಡಕ್ಕೆ ತುತ್ತಾಗಿ ಉಸಿರು ಚೆಲ್ಲಿರುವ ದುರ್ದೈವಿಗಳಾಗಿದ್ದಾರೆ. ಇವರು ಬೋವಿ ಸಮಾಜಕ್ಕೆ ಸೇರಿದ ಒಂದೇ ಕುಟುಂಬದವರಾಗಿದ್ದು ರೈತಾಪಿ ವರ್ಗದವರಾಗಿದ್ದಾರೆ. ಸುಮಾರು ಮೂರು ಎಕರೆ ಜಮೀನಿನಲ್ಲಿ ಶೇಂಗಾ ಬಿತ್ತನೆ ಮಾಡಿದ್ದ ರಾಮರಾಜಪ್ಪನ ಕುಟುಂಬಸ್ಥರು ಕಾಡು ಪ್ರಾಣಿಗಳ ಕಾವಲಿಗೆ ಎಂದು ಪ್ರತಿದಿನ ರಾತ್ರಿ ಹೊಲಕ್ಕೆ ಬರುತ್ತಿದ್ದರು, ನೀರು ಹಾಯಿಸುತ್ತಿದ್ದರು. ಎಂದಿನಂತೆ ಶುಕ್ರವಾರ ರಾತ್ರಿಯೂ ಈ ನತದೃಷ್ಟ ಪುಟ್ಟರಾಜುವಿನೊಂದಿಗೆ ಪಾಪ ಅನಿಲ್ ಕುಮಾರ್ನಿಗೆ ಒಂದು ಕೈ ಇರಲಿಲ್ಲ. ಈತನೂ ಬಂದಿದ್ದಾನೆ. ರಾತ್ರಿ ವಿಪರೀತ ಮಳೆ ಕೂಡ ಇತ್ತು. ಕಾಡು ಪ್ರಾಣಿಗಳ ರಕ್ಷಣೆಗೆಂದು ತಂತಿ ಬೇಲಿ ಹಾಕಿದ್ರು. ಆದರೆ ವಿದ್ಯುತ್ ಸಂಪರ್ಕ ಕೊಟ್ಟಿರಲಿಲ್ಲ. ಆದರೂ ಈ ಹುಡುಗರು ತಮಗೆ ಗೊತ್ತಿಲ್ಲದೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಂಡಿದ್ದಾರೇನೋ ಎಂದು ಗೊತ್ತಿಲ್ಲ ಎಂದು ಅವಘಡಕ್ಕೆ ತುತ್ತಾದವರ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿ. ಅನಿಲ್ ಕುಮಾರ್ ಅವರ ತಾಯಿ ಅವರ ನೋವನ್ನ ಹೇಳಿಕೊಂಡಿದ್ದು ಹೀಗೆ.
ರಾತ್ರಿ ಮನೆ ಹತ್ರ ಇತ್ತು ಆನಂದ್ ಅಂತ.
ನಿಮ್ಮ ಹೆಸರು? ಹಾಂ, ಏನಾಗ್ಬೇಕು ಅವ್ರು ನಿಮಗೆ?
ಇವ್ರು ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮ, ನಮ್ಮಪ್ಪ ಅಣ್ಣನ.
ಓ, ದೊಡ್ಡಮ್ಮ, ಓಕೆ. ಹ್ಞೂ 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 ಹ್ಞೂ
ನಾವು ರಾತ್ರಿ ಹೊಲದಲ್ಲಿ ಮನೆ ಹತ್ರ ಇದ್ವಿ ಸರ್.
ಹ್ಞೂ
ಮನೆ ಹತ್ರ ಬಂದು ನಾನು ಮಾತಾಡ್ಸಿರೋ, ನಾನು Bangalore ಇಂದ ಬಂದಿದ್ದೆ.
ಹ್ಞೂ
ಏನೋ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ಬಿಟ್ಟು, ಇದು ಚೆನ್ನಾಗಿದ್ದೀನಿ ಅಣ್ಣ, ಊಟ ಮಾಡಿರಿ ಅಂತ ಹೇಳಿದೆ. ಊಟ ಮಾಡ್ತೀನಿ ಇರ ಬರ್ತೀವಿ ಅಂದರು. ಒಂದು ಐದು ನಿಮಿಷ ಹೊರಗಡೆ ಹೋಗಿ ತಿರುಗಿ ಬಂದು ಊಟ ಮಾಡಿ ಹೊಲ್ದ ಹತ್ರ ಹೋಗ್ತೀನಿ ಅಂದರು.
ಹ್ಞೂ
ಬಿಡು, ಕರೆಂಟ್ ಹೋಗಿದೆ, ಏನು ಹೋಗ್ಬೇಡ್ರಿ ಅಂದೆ.
ಹ್ಞೂ
ಇಲ್ಲ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದರು.
ಹ್ಞೂ
ಸರಿ, ಕಡಲೆ ಗಿಡದಲ್ಲಿ ಇವು ನವಿಲು ಬರ್ತವೆ, ಅವು ಇವು ಬರ್ತವೆ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊಲ್ದಕ್ಕೆ ಬಂದರು.
ಹ್ಞೂ ಹ್ಞೂ
ಹೊಲ್ದಕ್ಕೆ ಬಂದಮೇಲೆ ಕರೆಂಟ್ ಹೋಯ್ತು. ತಿರುಗಿ ಫೋನ್ ಮಾಡಲಿಲ್ಲ ನಾನು, ಫೋನ್ ಸ್ವಿಚ್ ಆಫ್ ಆಯಿತು.
ಇಲ್ಲ ಸರ್, ಇಲ್ಲೇ ಶೆಡ್ ಐತೆ, ಶೆಡ್ನಾಗ ಬಂದು ಮಲಿಕೊಂಬಾರು ಡೈಲಿ.
ಶೆಡ್ನಾಗ ಬಂದು ಮನೆ ಕಂಡ್ರು ಫೋನ್ ಸ್ವಿಚ್ ಆಫ್ ಆಯಿತು. ತಿರುಗಿ ಫೋನ್ ಮಾಡಲಿಲ್ಲ.
ಸರಿ. ಹ್ಞೂ
ತಿರುಗಿ ಬೆಳಗ್ಗೆ ಫೋನ್ ಮಾಡಿದ್ರೆ ಹಿಂಗಾಗಿತ್ತು ಸರ್.
ಅವ್ರ ಹತ್ರ ಫೋನು
ಹ್ಞೂ ಹ್ಞೂ
ಅನಿವಾರ್ಯ, ನಮಗೆ ಗೊತ್ತಿಲ್ಲ.
ಇಲ್ಲ, ಇವನ ಹತ್ರ ಫೋನು ಇಲ್ಲ.
ಎಷ್ಟು ಗಂಟೆಗೆ ಅದು ಮಾಹಿತಿ ಬಂತು ನಿಮಗೆ?
ನನಗೆ ಎಂಟುವರೆಗೆ ಬಂದಿತ್ತು.
ಬೆಳಗ್ಗೆ?
ಇಲ್ಲ ಸರ್, ನಾ ಬೆಳಿಗ್ಗೆ ಗೊತ್ತಾಗಿರೋದು.
ಹ್ಞೂ, ಬೆಳಗಿನ ಜಾವಾಗ ಬಂದಿರೋದು ಗೊತ್ತಿಲ್ಲ, ರಾತ್ರಿ ಬಿಟ್ಟಿದ್ದು ಅವ್ರ ಮನೆ ಬಿಟ್ಟಿದ್ದು ಎಂಟುವರೆಗೆ.
Okay okay.
ಮಾಹಿತಿ ತಿಳಿದ ಕೂಡಲೇ ಪಾವಗಡ ಅರಸೀಕೆರೆ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ತಾರಾಸಿಂಗ್ ಮತ್ತು ಮುಖ್ಯ ಪೇದೆ ಸಿದ್ದೇಶ್ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಮೃತ ದೇಹ ಸಾಗಿಸುವ ತಯಾರಿ ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ಬೆಸ್ಕಾಂ ಇಲಾಖೆಯ ಸಿಬ್ಬಂದಿಗಳು ಧಾವಿಸಿ ಅನಾಹುತದ ಮಾಹಿತಿ ಪಡೆದಿದ್ದಾರೆ. ನಿಜಕ್ಕೂ ಅಂಗವೈಕಲ್ಯಕ್ಕೆ ತುತ್ತಾಗಿದ್ದ ಅನಿಲ್ ವಿವಾಹವಾಗಿ ಬದುಕು ಕಟ್ಟಿಕೊಳ್ಳಬೇಕಾಗಿತ್ತು. ಮದುವೆಯಾಗಿದ್ದ ಇನ್ನೋರ್ವ ಬದುಕಿನ ವಿಧಿಯಾಟ ಹೀಗೆ ನಿಂತಿದ್ದು ಮಾತ್ರ ಕಣ್ಣಲ್ಲಿ ಕಣ್ಣೀರು ತರಿಸುತ್ತದೆ. ರೈತರೇ, ಹೊಲಗಳಲ್ಲಿ ವಿದ್ಯುತ್ ಸಂಪರ್ಕದ ಕಡೆ ಗಮನವಿರಲಿ. ಅದರಲ್ಲೂ ಮಳೆಗಾಲದಲ್ಲಂತೂ ಎಷ್ಟೇ ಎಚ್ಚರವಾಗಿದ್ದರೂ ಕಡಿಮೆನೆ. ಸದಾ ಜಾಗೃತವಾಗಿರಬೇಕು. ಮೃತ ಕುಟುಂಬಕ್ಕೆ ಶಕ್ತಿ ತುಂಬುವ ಕೆಲಸವಾಗಬೇಕಾಗಿದೆ. ಸ್ಥಳೀಯ ಜನಪ್ರತಿನಿಧಿಗಳು ಗಮನ ಹರಿಸಿ ನೊಂದವರಿಗೆ ಸಾಂತ್ವನ ತಿಳಿಸಬೇಕಾಗಿದೆ. ವರದಿ ನಾಗರಾಜು ದೇವರಹಟ್ಟಿ, ಕ್ಯಾಮರಾಮ್ಯಾನ್ ಜೊತೆ ಶ್ರೀಕಾಂತ್, ತುಮಕೂರು.